ಸರ್ಪ ಸುತ್ತು ಅಥವಾ ಸರ್ಪ ಹುಣ್ಣು ಅಂತ ಕೇಳಿದ್ದೀರಲ್ಲ, ಸಾಮಾನ್ಯವಾಗಿ ಇದನ್ನು ನಾವು ಇಂಗ್ಲೀಷ್ದಲ್ಲಿ herpes zoster ಅಂತ ಹೇಳ್ತೀವಿ. ಇದು ಕಂಡುಬರೋದು ಒಂದು ವೈರಸ್ ಇನ್ಫೆಕ್ಷನು, ಇದು ವೈರಲ್ ಇನ್ಫೆಕ್ಷನು. ವೆರಿಸುಲಾ ಜೋಸ್ಟರ್ ಅನ್ನುವ ಒಂದು ವೈರಸ್ ಇನ್ಫೆಕ್ಷನ್ದಿಂದ ಈ ಹರ್ಪಸ್ ಆಗುತ್ತೆ. ಕೆಲವೊಂದು ಜನ ಭಾಳ ಹಳ್ಳಿಗಳಲ್ಲಿ ಎಲ್ಲ ನೋಡಿದ್ದೀರ, ಇನ್ನೂ ಇದ್ರ ಬಗ್ಗೆ ಬಗ್ಗೆ ಇನ್ನೂ ಒಂದು ಅವ್ರಿಗೆ ಮಿತ್ತಿದೆ, ಅಂದರೆ ಇದನ್ನು ನಂಬಲ್ಲ, ಇದೇನೋ ಒಂದು ದೇವ್ರ ಶಕ್ತಿ ಇದೆ, ಒಂದು ನಾಗಶಕ್ತಿಗೆ ಇದು ಸರ್ಪ ದೋಷದಿಂದ ಬರುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಇದು ಸರ್ಪ ಹುಣ್ಣು ಅಥವಾ ಸರ್ಪ ಸುತ್ತು ಅಂತ ಯಾಕಂತಾರೆ, ಯಾವಾಗ ಅದು ಮೈ ಮೇಲೆ ಗುಳಿಗಳಾಗುತ್ತೆ, ರ್ಯಾಶ್ ಆಗುತ್ತೆ, ಅದು ಲೈಕ್ ಸರ್ಪ್ ಥರ ಈಗ ಸುತ್ತಾ ಇರುತ್ತೆ. ಇದು ಯೂಶ್ವಲಿ ಕೆಲವೊಂದು ಜನಕ್ಕೆ ಕೈಗಳ ಮೇಲೆ ಆಗುತ್ತೆ, ಕಾಲಿಗೆ, ಬೆನ್ನಿಗೆ, ಎದೆಗೆ, ಇಂತೆಲ್ಲ ಭಾಗದಲ್ಲಿ ಈ ಸರ್ಪ ಸುತ್ತು ಅಥವಾ ಸರ್ಪ ಹುಣ್ಣು ಆಗುತ್ತೆ. ಈಗ ಸರ್ಪ ಹುಣ್ಣು ಅಥವಾ ಸರ್ಪ ಸುತ್ತು ಆದಾಗ ಏನಾಗುತ್ತೆ, ಯೂಶ್ವಲಿ ಅವ್ರಿಗೆ ಗುಳುಗಳಾಗುತ್ತೆ, ಅವ್ರಿಗೆ ಜ್ವರ ಬರುತ್ತೆ, ಮತ್ತು ಚಳಿ, ಮತ್ತು ಅವ್ರಿಗೆ ಅತಿಯಾದ ಒಂದು ಅಶಕ್ತಪನ್ನ ಆಗುತ್ತೆ, ವೀಕ್ನೆಸ್, ಫಟಿಗ್ ಅಂತೀವಿ, ಇದೆಲ್ಲ ಅವ್ರಿಗೆ ಸಾಮಾನ್ಯವಾಗಿ ಕಂಡುಬರುತ್ತೆ ಈ ಒಂದು ಸರ್ಪ ಸುತ್ತಾದಾಗ. ಇದಕ್ಕೆ ಮುಖ್ಯವಾಗಿ ನೀವು ಹಳ್ಳಿಗಳೆಲ್ಲ ನೋಡಿರ್ತೀರ, ಮಾಡಿರ್ತೀರ, ಇದಕ್ಕೆ ಅದೇನೋ ಅದ್ರ ಮೇಲೆ ಬರೀತಾರೆ, ಇದೆಲ್ಲ ಮಾಡ್ತಾರೆ. ಹೀಗೆಲ್ಲ ಮಾಡಿದರೆ ಅದು ಹೋಗಲ್ಲ. ಅದು ಬರೆದವರು ಬರೀತಾರೆ, ಯಾವಾಗೂ ಇದು ಕಡಿಮೆ ಆಗುತ್ತೆ, ಅವ್ರು ಅವಾಗ ಕೆಲವೊಂದು ಮೆಡಿಸಿನ್ಸ್ ಕೊಡ್ತಾರೆ. ಇದು ಯೂಸ್ವಲಿ ಈಗ ನಿಮ್ಗೆ ಯಾವಾಗ ಶುರುವಾಗುತ್ತೆ, ಶುರುವಾದ ಎಪ್ಪತ್ತೆರಡು ಗಂಟೆಯಲ್ಲಿ ನಾವೇನಾದರೂ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರೆ ತುಂಬ ಇಫೆಕ್ಟಿವ್ ಆಗಿರುತ್ತೆ. ಯೂಸ್ವಲಿ ಇದಕ್ಕೆ ಡಾಕ್ಟ್ರಿಗೆ ನೀವು ಕನ್ಸಲ್ಟ್ ಮಾಡಿ, ಡಾಕ್ಟರ್ಸು ನಿಮಗೆ ಆ್ಯಂಟಿ ವೈರಲ್ ಡ್ರಗ್ಸ್ ಕೊಡ್ತಾರೆ. ಸೊ ಯೂಸ್ವಲಿ ಇರುತ್ತೆ ಕಣ್ಣಿಗೂ ಆದಾಗ ಅವಾಗ ನಿಮಗೆ ಈ ಆ್ಯಂಟಿ ವೈರಲ್ ಕಂಟೆಂಟ್ ಇರುವ ಐ ಡ್ರಾಪ್ಸ್ ಕೊಡ್ತಾರೆ, antiviral medicines, antiviral creams, ಈ ರೀತಿ ಇದನ್ನೆಲ್ಲ ನೀವು ಟ್ರೀಟ್ಮೆಂಟ್ ಮಾಡೋದ್ರಿಂದ ಈ ಸರ್ಪ ಹುಣ್ಣೇನಿರುತ್ತೆ ಅದು ಕಡಿಮೆ ಆಗುತ್ತೆ. ಇದು ನಿಮಗೆ ಕಡಿಮೆ ಆಗಲಿಕ್ಕೆ ಯೂಸ್ವಲಿ ಇದು ಅಲ್ಲಿ ಇದು ಎರಡರಿಂದ ನಾಲ್ಕು ವಾರಗಳಲ್ಲಿ ಅದು ಇನ್ಫೆಕ್ಷನ್ ಇರುತ್ತೆ, ಅದಾದಮೇಲೆ ನಿಮ್ಗೆ ಕ್ರಮೇಣ ಕಡಿಮೆ ಆಗಿ ಬರುತ್ತೆ. ಇದು ಟ್ರೀಟ್ಮೆಂಟ್ ತುಂಬಾ ಮುಖ್ಯ ಇರುತ್ತೆ. ನೀವೇನಾದರೂ ಕೇರ್ಲೆಸ್ ಮಾಡಿದರೆ ಅದು ತುಂಬ ಎಲ್ಲ ಇನ್ಫೆಕ್ಷನ್ ಆಗಿ ಕಣ್ಣಿಗೆ ಮತ್ತು ನಿಮ್ಮ ಸ್ಕಿನ್ಗೆ ಎಲ್ಲ ಇನ್ಫೆಕ್ಷನ್ ಆಗಿ ನಿಮ್ಮ ಇಮ್ಯುನಿಟಿ ಕಡಿಮೆ ಮಾಡಿ ನಿಮಗೆ ಸಾವು ಕೂಡ ತರುತ್ತೆ. ಅದು ಅದಕ್ಕಾಗಿ ಈ ಹರ್ಪಸ್ ಜೋಸ್ಟ್ರನ್ನು ನೀವು ನಿರ್ಲಕ್ಷ್ಯ ಮಾಡಬೇಡಿ. ಈ ಸರ್ಪ ಹುಣ್ಣು ಅಂತ ಹೇಳ್ತೀವಿ, ಅದಕ್ಕೆ ನಿಮಗೆ ಡಾಕ್ಟ್ರಿಗೆ ಕನ್ಸಲ್ಟ್ ಮಾಡಿ ಸರಿಯಾದ ರೀತಿ ನೀವು ಟ್ರೀಟ್ಮೆಂಟ್ ತಗೋಬೇಕು. ಇದೇ ರೀತಿ ಕಂಟೆಂಟ್ಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡಿ, ಎಲ್ರಿಗೂ ಶೇರ್ ಮಾಡಿ.